ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ದೇಶದಲ್ಲಿ ಜನಪ್ರಿಯ ನಾಯಕ ಅಂದ್ರೆ ಅದರಲ್ಲೂ ಸೋಷಿಯಲ್ ಮೀಡಿಯಾ ಕಿಂಗ್ ಅಂತಾನೆ ಕರ್ಸ್ಕೊಳ್ತಾ ಇದ್ರು ಒಂದು ಟೈಮಲ್ಲಿ. ಅವ್ರೇನಾದ್ರೂ ಅಂದ್ರೆ ಯಾರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯೂಟ್ಯೂಬ್ ಅಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ, ಟೋಟಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡ್ರೆ ಆ ವಿಡಿಯೋಗಳು, ಅವ್ರ ಮಾತುಗಳು ಕೋಟಿಗಟ್ಟಲೆ ವ್ಯೂಸ್ ಆಗ್ತಾ ಇದ್ವು, ಲಕ್ಷಾಂತರ ಶೇರ್ಸ್ ಆಗ್ತಾ ಇದ್ವು. ಅಟ್ಲೀಸ್ಟ್ ಅದನ್ನ ಅಷ್ಟೊಂದು ವೈರಲ್ ಆಗ್ತಾ ಇದ್ವು ವಿಡಿಯೋ. ಅಂತಹ ನರೇಂದ್ರ ಮೋದಿ ಅವರ ವಿಡಿಯೋವನ್ನ ಇವತ್ತು ನೋಡೋರು ಗತಿ ಇಲ್ಲದೆ ಇರೋ ಸ್ಥಿತಿಗೆ ಬಂದಿದ್ದಾರೆ. ಅತ್ಯಂತ ಹೀನಾಯ ಸ್ಥಿತಿಗೆ ನರೇಂದ್ರ ಮೋದಿ ಅವರ ಜನಪ್ರಿಯತೆ ಕುಸಿತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಜೊತೆಗೆ ಏನಂದ್ರೆ ಅಂತಹ ನಂಬರ್ 1 ಸ್ಥಾನದಲ್ಲಿ, ಅದು ಕೇವಲ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಅದು ಗಳಿಸಿದಂತ ಒಬ್ಬ ನಾಯಕ ಇದ್ರು ಅಂದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ವಿಶ್ವಗುರು ನರೇಂದ್ರ ಮೋದಿ ಅವರು. ಬಟ್ ಈಗ ಏನಾಗಿದೆ, ಈ ಪ್ರೆಸೆಂಟ್ ಇವತ್ತು ಏನಾಗಿದೆ, ಈಗ ಸಿಚುವೇಶನ್ ತುಂಬಾ ಬದಲಾಗಿದೆ. ಅಂದ್ರೆ ಮೋದಿ ಅವ್ರಿಗಿದ್ದಂತ ಜನಪ್ರಿಯತೆ ಹೇಗೆ ಚುನಾವಣೆಯಲ್ಲಿ ವರ್ಕ್ ಆಗ್ಲಿಲ್ವೋ ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವ್ರ ಜನಪ್ರಿಯತೆ ವರ್ಕ್ ಆಗ್ತಾ ಇಲ್ಲ. 2.5 ಕೋಟಿ ಸಬ್ಸ್ಕ್ರೈಬರ್ ನ ಹೊಂದಿರತಕ್ಕಂತ ನರೇಂದ್ರ ಮೋದಿ ಅವರ ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೇಳೋರಿಲ್ಲ, ಯೂಟ್ಯೂಬ್ ಅಲ್ಲಿ ಅವ್ರ ವಿಡಿಯೋವನ್ನ ನೋಡೋರಿಲ್ಲ. ಆ ಮಟ್ಟಕ್ಕೆ ಅವರ ಜನಪ್ರಿಯತೆ ಕುಸಿದು ಬೀಳ್ತಾ ಇದೆ. ಕಾರಣ ಹಾಗಾದ್ರೆ ಯಾರವ್ರು ಹಿಂದಿಕ್ಕಿದ್ದು? ಮೊದಲ ಸ್ಥಾನಕ್ಕೆ ಯಾರು ಹೋದ್ರು? ಹಾಗಾದ್ರೆ ವಿಶ್ವದಲ್ಲಿ ಅಷ್ಟೊಂದು ಅವ್ರನ್ನ ಹಿಂದಿಕ್ಕುವಂತ ತಾಕತ್ ಯಾರಿಗಿದೆ ಸೋಷಿಯಲ್ ಮೀಡಿಯಾದಲ್ಲಿ? ಅಂತ ಒಬ್ಬ ನಾಯಕ ಇದ್ದಾನ ಅನ್ನೋದಕ್ಕೆ ಡಾಟಾ ಬೇಸ್ ಅನ್ನೋ ಒಂದು ಸಂಸ್ಥೆ ಅಂಕಿ ಅಂಶಗಳನ್ನ ಮುಂದಿಡ್ತಾ ಇದೆ. ಒಂದು ವಾರದ, ಒಂದು ವೀಕ್ ಅಂದ್ರೆ ಜುಲೈ 13ರಿಂದ ಜುಲೈ 19ನೇ ತಾರೀಕಿನ ನಡುವೆ ಆಗಿರ್ತಕ್ಕಂಥ ವ್ಯೂಸ್ ಎಷ್ಟಾಗಿದೆ, ಯಾವ ಚಾನಲ್ಗೆ ಎಷ್ಟಿದೆ, ಯಾವ ಸ್ಥಾನದಲ್ಲಿದೆ ಅನ್ನೋದನ್ನ ನಮ್ಮ ಮುಂದಿಡ್ತಾ ಇದೆ ಅಂಕಿಅಂಶ. ಸೊ ಆ ಒಂದು ಅಂಕಿಅಂಶದ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ ಮೋದಿ ಅವರನ್ನ ಹಿಂದಿಕ್ಕಿ ನಂಬರ್ ಸ್ಥಾನಕ್ಕೆ ಏರಿರ್ತಕ್ಕಂಥದ್ದು ಬೇರೆ ಯಾರು ಅಲ್ಲ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ನಂಬರ್ 1 ಸ್ಥಾನಕ್ಕೆ ಏರಿದ್ದಾರೆ. ಒಂದ್ ಟೈಮಲ್ಲಿ ನರೇಂದ್ರ ಮೋದಿ ಅವರು ಮಾತನಾಡಿದ್ರೆ ಸಾಕು, ಆ ವಿಡಿಯೋ ವೈರಲ್. ಅದರಲ್ಲೂ ರಾಹುಲ್ ಗಾಂಧಿ ಅವರನ್ನ ಪೆದ್ದ, ಬುದ್ಧಿ ಇಲ್ಲದವ, ಪಪ್ಪು ಅಂತೆಲ್ಲ ಜರ್ದಿದ್ದಂತ ನರೇಂದ್ರ ಮೋದಿ ಅವರ ಮಾತನ್ನ ಕೇಳಲಿಕ್ಕೆ ಜನ ಇವತ್ತಿಂದ ಆಗ್ತಾ ಇದ್ದಾರೆ. ರಾಹುಲ್ ಗಾಂಧಿ ವಿಡಿಯೋಗಳನ್ನ ಮುಗಿಬಿದ್ದು ಜನ ನೋಡ್ತಿದ್ದಾರೆ. ಅಷ್ಟೊಂದು ಜನಪ್ರಿಯವಾಗ್ತಿದ್ದಾವೆ ರಾಹುಲ್ ಗಾಂಧಿ ವಿಡಿಯೋಗಳು. ಈ ಒಂದು ವಾರದಲ್ಲಿ ಈ ವಾರದಲ್ಲಿ ನಡೆದಂತ ಏನು ಯೂಟ್ಯೂಬ್ ಅಲ್ಲಿ ಜುಲೈ 13ರಿಂದ ಜುಲೈ 19ನೇ ತಾರೀಕುವರೆಗೂ ನಡೆದಂತ ಸಮೀಕ್ಷೆಯಲ್ಲಿ ಅಂಕಿಅಂಶಗಳ ಪ್ರಕಾರ ರಾಹುಲ್ ಗಾಂಧಿ ಅವರ ವಿಡಿಯೋವನ್ನ 1 ಕೋಟಿ 27 ಲಕ್ಷ ಜನ ವಾಚ್ ಮಾಡ್ತಾರೆ, ವ್ಯೂ ಮಾಡ್ತಾರೆ. 1 ಕೋಟಿ 27 ಲಕ್ಷ ವ್ಯೂಸ್ ಆಗ್ತವೆ ರಾಹುಲ್ ಗಾಂಧಿ ಅವರ ವಿಡಿಯೋ. ನಂಬರ್ 1 ಸ್ಥಾನದಲ್ಲಿದ್ದಾರೆ ಈಗ. ನಂಬರ್ 1 ಸ್ಥಾನ, ಇಡೀ ದೇಶದ ಜನಪ್ರಿಯ ನಾಯಕರಲ್ಲಿ ನಂಬರ್ 1 ಸ್ಥಾನ ರಾಹುಲ್ ಗಾಂಧಿ ಅವರಿಗಿದೆ. ಏನು ಮೋದಿ ಅವರು 2014, 15, 16, 17, 18, 19 ಈ ಸಂದರ್ಭದಲ್ಲಿ ಜನಪ್ರಿಯತೆ ಇತ್ತು. 2014ರಲ್ಲಿ ಮೋದಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ರೆ ಸಾಕು, ಆ ವಿಡಿಯೋ ವೈರಲ್ ಆಗ್ತಾ ಇತ್ತು. ಏನೊಂದು ಮಾತು ಹೇಳಿದ್ರು ಅದು ವೈರಲ್ ಆಗ್ತಾ ಇತ್ತು. ಅದು ಟೆಲಿಪ್ರಮೋಟರ್ ಇಟ್ಕೊಂಡು ಮಾತನಾಡ್ತಿದ್ದಂತ ಮೋದಿ ಅವರ ವಿಡಿಯೋ ಅಷ್ಟೊಂದು ಜನಪ್ರಿಯವಾಗ್ತಾ ಇದ್ವು. ಆ ಸ್ಥಾನ ಇವತ್ತು ರಾಹುಲ್ ಗಾಂಧಿ ಅವರಿಗೆ ಸಿಕ್ಕಿದೆ. ಇವಾಗ ರಾಹುಲ್ ಗಾಂಧಿ ಅವರ ವಿಡಿಯೋ ಆ ರೀತಿಯಲ್ಲಿ ವ್ಯೂಸ್ ಆಗ್ತಾ ಇದೆ. ಅವತ್ತೇನ್ ಕೋಟಿಗಟ್ಟಲೆ ಮೋದಿ ಅವರ ವಿಡಿಯೋ ವ್ಯೂಸ್ ಆಗ್ತಾ ಇತ್ತು, ಆ ರೀತಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರ ವಿಡಿಯೋ ಕೋಟಿಗಟ್ಟಲೆ ವ್ಯೂಸ್ ಆಗ್ತಾ ಇದೆ ಯೂಟ್ಯೂಬ್ ಅಲ್ಲಿ. ಅದರಲ್ಲೂ ನಾವು ಇದನ್ನ ನೋಡ್ತಾ ಹೋದ್ರೆ ಎಷ್ಟೆಷ್ಟು ಜನ ಯಾವ್ಯಾವ್ದನ್ನ ಯಾವ್ಯಾವ ಚಾನೆಲ್ನ ಇಂಡಿಯಾದಲ್ಲಿ ಹೆಚ್ಚು ಜನ ವೀಕ್ಷಣೆಯನ್ನ ಮಾಡಿದ್ದಾರೆ, ಈ ಒಂದು ಡೇಟಾ ಬೇಸ್ ಪ್ರಕಾರ ಅಂತ ನಾವು ನೋಡೋದಾದ್ರೆ, ರಾಹುಲ್ ಗಾಂಧಿ ಅವರ ವಿಡಿಯೋವನ್ನ 1 ಕೋಟಿ 27 ಲಕ್ಷ ಜನ ವೀಕ್ಷಣೆಯನ್ನ ಮಾಡಿದ್ದಾರೆ. ವೀಕ್ಷಣೆಯನ್ನ ಮಾಡುವ ಮೂಲಕ ನಂಬರ್ 1 ಸ್ಥಾನ. ಅಂದ್ರೆ ಶೇಕಡ 33ರಷ್ಟು ಜನ, 33% ಆ ಒಂದು ಚಾನಲ್ ಅನ್ನ ವೀಕ್ಷಣೆ ಮಾಡಿದ್ದಾರೆ. ನಂತರ ಬಂದ್ರೆ ಎರಡನೇ ಸ್ಥಾನದಲ್ಲಿ Indian Youth Congress YouTube channel, 1 ಕೋಟಿ 18 ಲಕ್ಷ ಮಂದಿ ಚಾನಲ್ ನ ವೀಕ್ಷಣೆ ಮಾಡಿದ್ದಾರೆ. 1 ಕೋಟಿ 18 ಲಕ್ಷ ವ್ಯೂಸ್ ಆಗಿದೆ ಆ ಒಂದು ಇಂಡಿಯನ್ ಯೂತ್ ಕಾಂಗ್ರೆಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್. ಇದು ಎರಡನೇ ಸ್ಥಾನದಲ್ಲಿದೆ. ಮೊದಲ ಸ್ಥಾನದಲ್ಲಿ ರಾಹುಲ್ ಗಾಂಧಿ ಅವರ ಯೂಟ್ಯೂಬ್ ಚಾನಲ್ ಇದ್ರೆ, ಎರಡನೇ ಸ್ಥಾನದಲ್ಲಿ Indian Youth Congress YouTube channel ಇದೆ. ಮೂರನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ. ನೋಡಿ, ಇದು ಈ ಮೂರನೇ ಸ್ಥಾನದಲ್ಲಿ ಕೂಡ ನರೇಂದ್ರ ಮೋದಿ ಅವರಿಲ್ಲ, ಬಿಜೆಪಿ ಇಲ್ಲ. ಬದಲಾಗಿ ಮೂರನೇ ಸ್ಥಾನದಲ್ಲಿ ಉತ್ತರ ಪ್ರದೇಶದ Youth Congress YouTube channel, Uttar Pradesh Congress YouTube channel ಇದೆ. ಅದು ಮೂರನೇ ಸ್ಥಾನದಲ್ಲಿದೆ. ಅದನ್ನ 45 ಲಕ್ಷ ಮಂದಿ ವೀಕ್ಷಣೆಯನ್ನ ಮಾಡಿದ್ದಾರೆ. ಅಂದ್ರೆ 12% ಜನ ಆ ಒಂದು ಚಾನಲ್ ಅನ್ನ ನೋಡಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನಕ್ಕೆ ಬಂದ್ರೆ, ನಾಲ್ಕನೇ ಸ್ಥಾನದಲ್ಲಿ Indian National Congress YouTube channel ಇದೆ. ನೋಡಿ, Indian National Congress YouTube channel ಕೂಡ ನಾಲ್ಕನೇ ಸ್ಥಾನ ಇದ್ರೆ, ಮೋದಿ ಅವರಿಗೆ ನಾಲ್ಕನೇ ಸ್ಥಾನ ಕೂಡ ಸಿಗ್ಲಿಲ್ಲ. ಇನ್ನು ಐದನೇ ಸ್ಥಾನ ಅಂದ್ರೆ 11% ಜನ Indian National Congress YouTube channel watch ಮಾಡಿದ್ರೆ, ಈ ಐದನೇ ಸ್ಥಾನಕ್ಕೆ ಬಂದ್ರೆ ಎಎಪಿ ಇದೆ. ಆಪ್ ಪಕ್ಷದ ಯೂಟ್ಯೂಬ್ ಚಾನೆಲ್ ನ 30 ಲಕ್ಷ ಜನ ನೋಡುವ ಮುಖಾಂತರ ಐದನೇ ಸ್ಥಾನದಲ್ಲಿ ಇದೆ. ಮೀಡಿಯಾ ಕಿಂಗ್, ಒನ್ ಟೈಮ್ ಅಲ್ಲಿ ಸೋಷಿಯಲ್ ಮೀಡಿಯಾ ಕಿಂಗ್ ಯಾರು ಇದ್ದಾರೆ ಲೀಡರ್ ಅಲ್ಲಿ ಅಂದ್ರೆ, ಇಡೀ ಇಂಡಿಯಾದಲ್ಲ, ವಿಶ್ವದಲ್ಲೇ ಅತ್ಯಂತ ಜನಪ್ರಿಯ ನಾಯಕ, ಜನಪ್ರಿಯ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಂತೂ ಜನಪ್ರಿಯ ನಾಯಕ ಅಂತ ಕರ್ಸ್ಕೊಂಡಿದ್ದು ಮೋದಿ ಅವರೇ. ಯಾಕೆಂದ್ರೆ ಅವ್ರೊಂದು ವಿಡಿಯೋ ಹಾಕಿದ್ರೆ ಅದು ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಇತ್ತು. ಅವರೊಂದು ಏನಾದ್ರೂ ಒಂದು ಮಾತನಾಡಿದ್ದಾರೆ ಅಂದ್ರೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಇತ್ತು. ಅಂತ ಮೋದಿ ಅವರು ಇವತ್ತು ಇಂಡಿಯಾದಲ್ಲಿ, ವಿಶ್ವದಲ್ಲ, ಇಂಡಿಯಾದಲ್ಲಿ ಆರನೇ ಸ್ಥಾನಕ್ಕೆ ಕೂತಿದ್ದಾರೆ. ಆರನೇ, ಎಎಪಿಗಿಂತ ಕೆಳಗಡೆ ಬಂದಿದ್ದಾರೆ ಈಗ. ಆರನೇ ಸ್ಥಾನದಲ್ಲಿ ಅಂದ್ರೆ 2.5 ಕೋಟಿ ಸಬ್ಸ್ಕ್ರೈಬರ್, 2.5 ಕೋಟಿ ಸಬ್ಸ್ಕ್ರೈಬರ್ ನ ಹೊಂದಿರತಕ್ಕಂತ ನರೇಂದ್ರ ಮೋದಿ ಅವರ ಯೂಟ್ಯೂಬ್ ಚಾನಲ್. ಆಕ್ಚುಲಿ ಇದ್ರ ಬಗ್ಗೆ ಒಂದು ನಾನು ಕಳೆದ ಬಾರಿ ನಾವು ಒಂದು ಬ್ರೇಕ್ ಮಾಡಿದ್ವಿ. 2.5 ಕೋಟಿ ಯೂಟ್ಯೂಬ್ ಅಲ್ಲಿ ಎಷ್ಟು ಜನ ಫೇಕ್ ಸಬ್ಸ್ಕ್ರೈಬರ್ ಇದ್ದಾರೆ ಅನ್ನೋದನ್ನು ಕೂಡ ನಾವು ನಿಮ್ ಮುಂದಿಟ್ಟಿದ್ವಿ. ಸೊ ಈಗ ಇದೆಲ್ಲವೂ ಕೂಡ ಸಾಕ್ಷಿ ಅನ್ನಿಸ್ತಾ ಇದೆ. ಆ ಫೇಕ್ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಇದು ಸಾಕ್ಷಿ ಅನ್ನಿಸ್ತಾ ಇದೆ. ಸೊ 2.5 ಕೋಟಿ ಸಬ್ಸ್ಕ್ರೈಬರ್ ಇರ್ತಕ್ಕಂಥ ಯೂಟ್ಯೂಬ್ ಚಾನೆಲ್ ನ ಹೊಂದಿರತಕ್ಕಂಥ ನರೇಂದ್ರ ಮೋದಿ ಅವರು 11 ಲಕ್ಷ ಜನ ಆ ಒಂದು ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡಿದ್ದಾರೆ. 11 ಲಕ್ಷ ಜನ. 2.5 ಕೋಟಿ ಸಬ್ಸ್ಕ್ರೈಬರ್ಗೂ ಈ ವೀಕ್ಷಣೆಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ, ಒಂದಕ್ಕೊಂದು ಸಂಬಂಧನೇ ಇಲ್ಲ. 2.5 ಕೋಟಿ ಸಬ್ಸ್ಕ್ರೈಬರ್ ಇರ್ತಕ್ಕಂಥ ಹೊಂದಿರತಕ್ಕಂಥ ನರೇಂದ್ರ ಮೋದಿ ಅವರು 11 ಲಕ್ಷ ಜನ ಮಾತ್ರ ವೀಕ್ಷಣೆ ಮಾಡಿದ್ದಾರೆ ಅವ್ರ ಚಾನೆಲ್ ನ. ಅಂದ್ರೆ ಶೇಕಡ 3ರಷ್ಟು ಜನ ಮಾತ್ರ ಚಾನೆಲ್ ಅನ್ನ ವೀಕ್ಷಣೆ ಮಾಡಿದ್ದಾರೆ. ಏಳನೇ ಸ್ಥಾನದಲ್ಲಿ ಪಂಜಾಬಿನ ಆಪ್ ಪಕ್ಷದ ಯೂಟ್ಯೂಬ್ ಚಾನಲ್ ಇದೆ ಏಳನೇ ಸ್ಥಾನದಲ್ಲಿ. ಇನ್ನೊಂದು ಅಚ್ಚರಿ ವಿಚಾರ ಏನಂದ್ರೆ, ಭಾರತೀಯ ಜನತಾ ಪಕ್ಷ ಇಂಡಿಯಾದ ನಂಬರ್ 1 ಪಕ್ಷ. ಈಗ ಕಾಂಗ್ರೆಸ್ ನ ಮುಕ್ತ ಮಾಡ್ತೇವೆ ಅಂತೇಳಿ, ಕಾಂಗ್ರೆಸ್ ಮುಕ್ತ ಮಾಡಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸ್ಥಾಪನೆ ಮಾಡ್ತೀವಿ ಅಂತ ಇಡಿ, IT ಎಲ್ಲವನ್ನ ಉಪಯೋಗಿಸ್ಕೊಂಡು ದಾಳಿಯನ್ನ ಮಾಡುವ ಮುಖಾಂತರ ವಿರೋಧ ಪಕ್ಷದ ಸ್ಟ್ರಾಂಗ್ ನಾಯಕರನ್ನೆಲ್ಲ ತನ್ನ ಬುಟ್ಟಿಗೆ ಹಾಕೊಂಡಂತ ಮೋದಿಯವರ ಪಕ್ಷ ಬಿಜೆಪಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೀನಾಯ ಸ್ಥಿತಿಯ ಬಂದಿದೆ. 10ನೇ ಸ್ಥಾನದಲ್ಲಿದೆ ಭಾರತೀಯ ಜನತಾ ಪಕ್ಷ, 10ನೇ ಸ್ಥಾನ. ಅಂದ್ರೆ 3 ಲಕ್ಷ ಜನ ಮಾತ್ರ ಭಾರತೀಯ ಜನತಾ ಪಕ್ಷದ ವಿಡಿಯೋಗಳನ್ನ ವಾಚ್ ಮಾಡಿದ್ದಾರೆ. ಒಂದ್ ವಾರದಲ್ಲಿ 3 ಲಕ್ಷ ಜನ ಮಾತ್ರ ಭಾರತೀಯ ಜನತಾ ಪಕ್ಷದ ಯೂಟ್ಯೂಬ್ ಚಾನಲ್ ಅನ್ನ ವಾಚ್ ಮಾಡಿದ್ದಾರೆ. ಸೊ ಏನು ಸೋಷಿಯಲ್ ಮೀಡಿಯಾ ಕಿಂಗ್, ಇಡೀ ಪ್ರಪಂಚದಲ್ಲೇ ಸೋಷಿಯಲ್ ಮೀಡಿಯಾ ವಿಚಾರದಲ್ಲಿ ಮೋದಿ ಬಿಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಬೆಳೆದಂತ ಮೋದಿ ಅವರು ಇವತ್ತು ಹೀನಾಯ ಸ್ಥಿತಿಗೆ ತಲುಪ್ತಾ ಇದ್ದಾರೆ. Social media king, one time social media ತನ್ನ ಹಿಡಿತದಲ್ಲಿ ಇಟ್ಕೊಂಡಾಗೆ ಮೋದಿ ಫೋಟೋ ಒಂದು ಹಾಕಿರೋ ವೈರಲ್, ಮೋದಿ ಒಂದು ವಿಡಿಯೋ ಹಾಕಿದ್ರೆ ವೈರಲ್, ಮೋದಿ ಒಂದು ಮಾತು ಹೇಳಿ ವೈರಲ್. ಅದು ಟೆಲಿಪ್ರಮೋಟರ್ ಇಟ್ಕೊಂಡು ಭಾಷಣ ಮಾಡ್ತಕ್ಕಂಥ ಮೋದಿ ಅವರು, ಟೆಲಿಪ್ರಮೋಟರ್ ಇಲ್ಲ ಅಂದ್ರೆ ಭಾಷಣನೇ ಮಾಡ್ಲಿಕ್ಕಾಗಲ್ಲ ಅವರಿಗೆ. ಅಂತ ಮೋದಿ ಅವರ ವಿಡಿಯೋ, ಟೆಲಿಪ್ರಮೋಟರ್ ನೋಡ್ಕೊಂಡು ಮಾತಾಡ್ತಕ್ಕಂಥ ಮೋದಿ ಅವರ ವಿಡಿಯೋ, ಅಷ್ಟೆಲ್ಲ ಟೆಲಿಪ್ರಮೋಟರ್ ಇಟ್ಕೊಂಡು ನೋಡ್ಕೊಂಡು ಮಾತನಾಡಿದ್ರು ಕೂಡ ಅವರ ವಿಡಿಯೋ 11 ಲಕ್ಷವನ್ನು ದಾಟ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷದ ವಿಡಿಯೋಗಳು 3 ಲಕ್ಷವನ್ನು ದಾಟ್ತಾ ಇಲ್ಲ. ಕಾರಣ ಏನಂದ್ರೆ ಅವರ ಜನಪ್ರಿಯತೆ ಕುಗ್ತಾ ಇದೆ, ಜನಪ್ರಿಯತೆ ತುಂಬಾನೇ ಡೌನ್ ಆಗ್ತಾ ಇದೆ. ಈಗ ಮೋದಿ ಅವರ ಜನಪ್ರಿಯತೆ ತುಂಬಾ ಡೌನ್ ಆಗಿದೆ. ಈಗಾಗಲೇ ನಾವು ಕಳೆದ ಚುನಾವಣೆಯಲ್ಲಿ ನೋಡ್ಬೋದು, ಅವರ ಹೆಸರನ್ನ ಹೇಳ್ಕೊಂಡು ಎದುರಿಸಿದಂತ ಚುನಾವಣೆ ಹೀನಾಯವಾಗಿ ಸೋಲನ್ನ ಕಂಡಿದೆ ಭಾರತೀಯ ಜನತಾ ಪಕ್ಷ. ದೇಶಾದ್ಯಂತ ನೈತಿಕ ಸೋಲು, ನೈತಿಕ ಸೋಲನ್ನು ಕಂಡಿದೆ. ಇಡಿಯನ್ನ ಬಳಸಿದ್ರು, ಐಟಿಯನ್ನ ಬಳಸಿದ್ರು, ಸಿಬಿಐನ ಬಳಸಿದ್ರು, ದಾಳಿಯನ್ನ ಮಾಡಿಸಿದ್ರು, ವಿರೋಧ ಪಕ್ಷಗಳನ್ನ ಎದುರಿಸಿ ಬೆದರಿಸಿ ತನ್ನೊಳಗೆ ಕರ್ಕೊಂಡ್ಬಂದು ಕೂರ್ಸ್ಕೊಂಡ್ರು. ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿಯ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಚಾರ ಮಾಡ್ಲಿಕ್ಕೂ ದುಡ್ಡಿಲ್ದಾಗ ಮಾಡಿದ್ರು. ಅವ್ರ ಅಕೌಂಟ್ ಫ್ರೀಸ್ ಮಾಡಿಸಿದ್ರು, ಅಕೌಂಟ್ ಫ್ರೀಸ್ ಮಾಡಿಸಿದ್ರು. ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಜೈಲಿಗೆ ಇಟ್ಟಿದ್ರು. ಸಿಬು ಸೊರೆನ್ ಅವ್ರನ್ನ ಕರ್ಕೊಂಡು, ಸಿಬು ಸೊರೆನ್ ಮಗ ಹೇಮಂತ್ ಸೊರೆನ್ ಅವ್ರನ್ನ ಕರ್ಕೊಂಡು ಜೈಲೊಳಗಡೆ ಹಾಕಿದ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ಮೋದಿಯವರು 240ನ್ನ ದಾಟ್ಲಿಕ್ಕಾಗ್ಲಿಲ್ಲ. ಇದನ್ನು ಕೂಡ News 4 kannada ಸ್ಪಷ್ಟವಾಗಿ ಹೇಳಿತ್ತು, ಚುನಾವಣೆ ಮೊದಲೇ ಹೇಳಿತ್ತು, ಈ ಬಾರಿ ಬಿಜೆಪಿ 240 ಸ್ಥಾನವನ್ನ ಗೆಲ್ಲಲ್ಲ, ದೇಶದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ವಿ ನಾವು. ಸೊ ಅದು ಇವತ್ತು ಹಾಗೆ 241 ದಾಟಿಲ್ಲ, ಸಮ್ಮಿಶ್ರ ಸರ್ಕಾರ ರಚನೆ ಆಯ್ತು. ಅವತ್ತು ನಾವು ಹೇಳಿದ್ವಿ ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳ ಇಲ್ಲಿ ಇದ ಕಿಂಗ್ ಮೇಕರ್ ಆಗ್ತಾರೆ ಅಂತ. ಬಟ್ ಅದರಲ್ಲಿ ಆಂಧ್ರ ಪ್ರದೇಶ ಮತ್ತೆ ಏನು ಬಿಹಾರ ಕಿಂಗ್ ಮೇಕರ್ ಆಗಿ ಹೊರಹೊಮ್ಮಿದ್ವು ಚುನಾವಣೆಯಲ್ಲಿ. ಸೊ ಒಟ್ಟಾರೆಯಾಗಿ ಮೋದಿ ಜನಪ್ರಿಯತೆ ಕುಸಿದಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ. ಒಟ್ಟಾರೆ ರಾಹುಲ್ ಗಾಂಧಿ ಅವರು ಏನಿವರು ಪಪ್ಪು ಅಂತ ಬಿಂಬಿಸ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು. ನಿಜವಾದ ಪಪ್ಪು ಯಾರಪ್ಪ? ಜಿಲ್ಲೆ ಜಿಲ್ಲೆಗೂ ರಾಜಧಾನಿಯನ್ನು ಕೇಳ್ತಾರೆ. ಅದು ಈ ಚುನಾವಣೆಯಲ್ಲಿ ಡಿಸ್ಟ್ರಿಕ್ಟ್ ಕ್ಯಾಪಿಟಲ್ ಬೋಲಿಯೇ ಅಂತ ಹೇಳ್ತಾರೆ ನರೇಂದ್ರ ಮೋದಿ ಅವರು. ಅವರು ಪಪ್ಪು ಆಗ್ಲಿಲ್ಲ. ಆಲೂಗೆಡ್ಡೆಯಲ್ಲಿ ಚಿನ್ನ ಬರ್ತದೆ ಅಂತ ಹೇಳಿದಂತ ಮೋದಿ ಅವರು ಕೂಡ ಪಪ್ಪು ಆಗ್ಲಿಲ್ಲ. 1980ರಲ್ಲಿ ಡಿಜಿಟಲ್ ಕ್ಯಾಮ್ರಾದಲ್ಲಿ ನಾನು ಫೋಟೋವನ್ನು ತೆಗೆದಿದ್ದೆ ಅಂತ ಹೇಳಿದಂತ ಮೋದಿ ಅವರು ಪಪ್ಪು ಆಗ್ಲಿಲ್ಲ. ಇದು ಯಾವುದನ್ನೂ ಹೇಳದೆ ಇರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನ ಪಪ್ಪು ಮಾಡ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಏನ್ ನಮ್ಮ ಸೋಷಿಯಲ್ ಮೀಡಿಯಾಗಳಿದ್ದಾವೆ, ಸಾರಿ, ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳಿದ್ದಾವೆ, ಆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಎಷ್ಟೇ ಪ್ರಯತ್ನವನ್ನ ಪಟ್ರು, ಅಜಿತ್ ಹನುಮಕ್ಕನಂತ ಏನ್ ಆಂಕರ್ಗಳಿದ್ದಾರೆ, ಮಾರಿಕೊಂಡಂತ ಆಂಕರ್ಗಳಿದ್ದಾರೆ, ಅವ್ರು ಎಷ್ಟೇ ಪ್ರಯತ್ನವನ್ನ ಪಟ್ಟರು ಕೂಡ ರಾಹುಲ್ ಗಾಂಧಿ ವರ್ಚಸ್ಸನ್ನ ಕುಗ್ಗಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅಂತಿಮವಾಗಿ ಚಿನ್ನ ಯಾವುದು, ಜೊತೆಗೆ ಬೆಳ್ಳಿ ಅಥವಾ ಹಿತ್ತಾಳೆ ಯಾವುದು ಅನ್ನೋದು ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಸೊ ಅದು ಈಗ ವರ್ಕ್ ಆಗ್ತಾ ಇದೆ. 2014ರಲ್ಲಿ ಏನು ಮೋದಿಯವರ ಜನಪ್ರಿಯತೆ ಇತ್ತು, ಆ ಜನಪ್ರಿಯತೆ ಇವತ್ತು ರಾಹುಲ್ ಗಾಂಧಿ ಅವ್ರಿಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.